Hello everyone, welcome back to Manassu Kannada vlogs. October ಆರು ಸೋಮವಾರದಂದು sharad poornima ಬಂದಿದೆ. ಎಲ್ಲ ಹುಣ್ಣಿಮೆಗಳಿಗಿಂತ ತುಂಬಾ ಒಂದು ವಿಶೇಷವಾದ ಹುಣ್ಣಿಮೆ ಅಂತಲೇ ಹೇಳ್ಬೋದು. ತಾಯಿ ಮಹಾಲಕ್ಷ್ಮಿಯು ಸಮುದ್ರ ಮಂಥನದ ಸಮಯದಲ್ಲಿ ಈ sharad poornima ದಿನದಂದೇ ಜನಿಸಿದಳು ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಈ sharad poornima ದಿನವು ತುಂಬಾ ಒಂದು ಶಕ್ತಿಯುತವಾದ ದಿನವಾಗಿದೆ. ಆ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಯ ಪೂಜೆಯನ್ನು ನಾವು ಮನೆಯಲ್ಲಿ ಮಾಡಬೇಕು. sharad poornima ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ಹೊಸ್ತಿಲು ಪೂಜೆಯನ್ನು ಮಾಡಿ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಟ್ಟು ನಂತರ ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಮಹಾಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿ ಕೂಡ sharad poornima ಪೂಜೆಯನ್ನು ಮಾಡ್ಬೋದು. ಇಲ್ಲ ಮಹಾಲಕ್ಷ್ಮಿಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಯಾವ ರೀತಿಯಾಗಿ ಬೇಕಾದರೂ ಕೂಡ ಮಾಡಬಹುದು. ಕಳಸವನ್ನು ಸ್ಥಾಪನೆ ಮಾಡುವವರು ಒಂದು ಸ್ವಚ್ಛವಾದ ಕಳಸವನ್ನು ತೆಗೆದುಕೊಂಡು ಕಳಸಕ್ಕೆ ಶುದ್ಧವಾದ ನೀರನ್ನು ಹಾಕಿ ಅದಕ್ಕೆ ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಟ್ಟು ಪೂರ್ಣವಾದ ಒಂದು ತೆಂಗಿನಕಾಯಿಯನ್ನು ಇಟ್ಟು ಗೆಜ್ಜೆ ವಸ್ತ್ರ, ಮಾಂಗಲ್ಯ, ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಮಹಾಲಕ್ಷ್ಮಿಯ ಫೋಟೋವನ್ನು ಇಡುವವರು ಫೋಟೋವನ್ನು ಸ್ವಚ್ಛ ಮಾಡಿಕೊಂಡು ಅರಿಶಿನ, ಕುಂಕುಮ ಮತ್ತು ಹೂಗಳಿಂದ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಸಲ್ಲಿಸಬೇಕು. ಉಪವಾಸವನ್ನು ಮಾಡುವವರು sharad poornima ದಿನದಂದೇ ಬೆಳಗ್ಗೆನೆ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿ. ಕೋಜಾಗರಿ ಲಕ್ಷ್ಮೀ ವ್ರತವನ್ನು ಮಾಡುವವರು ಆ ದಿನ ಪೂರ್ತಿಯಾಗಿ ಉಪವಾಸವಿರಬೇಕು. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಏನನ್ನ ತಿನ್ನಬಾರದು. ಮಾರನೇ ದಿವಸ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಹಾಗಾಗಿ ಉಪವಾಸವನ್ನು ಮಾಡುವವರು ಬೆಳಗ್ಗೆನೆ ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಮಾಡಿ ಹಾಲು ಮತ್ತು ಹಣ್ಣುಗಳನ್ನು ಸೇವನೆಯನ್ನು ಮಾಡ್ಬೋದು. ಅನ್ನವನ್ನು ಹಾಗೇನು ಉಪ್ಪು ಹಾಕಿರುವಂಥ ಆಹಾರ ಪದಾರ್ಥಗಳನ್ನು, ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ ಯಾವುದೇ ಒಂದು ಬೇಯಿಸಿದ ಆಹಾರ ಪದಾರ್ಥಗಳನ್ನು ಕೂಡ ಉಪವಾಸವಿರುವವರು ಸೇವನೆಯನ್ನು ಮಾಡಬಾರ್ದು. ಸಂಜೆ ಸಮಯದಲ್ಲಿ ಮತ್ತೊಮ್ಮೆ ಮಹಾಲಕ್ಷ್ಮಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡಿ ಮರೆಯದೆ ಸಂಜೆ ಸಮಯದಲ್ಲಿ ಪಾಯಸವನ್ನು ನೈವೇದ್ಯವಾಗಿ ಮಹಾಲಕ್ಷ್ಮಿಗೆ ಅರ್ಪಿಸಬೇಕು. ನೀವು ಬೆಳಗ್ಗೆ ಅರ್ಪಿಸೋದಾದರೆ ಬೆಳಗ್ಗೆನೂ ಕೂಡ ಅರ್ಪಿಸಿ, ಆದರೆ ಸಂಜೆ ಮಹಾಲಕ್ಷ್ಮಿಗೆ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಿ ಹುಣ್ಣಿಮೆಯ ದಿನದಂದು ಪೂಜೆಯನ್ನು ಮಾಡುವುದು ತುಂಬಾ ವಿಶೇಷವಾದದ್ದು. ಹಾಗೆಯೇ sharad poornima ದಿನದಂದು ಸಂಜೆ ಸಮಯದಲ್ಲಿ ಏಕೆ ಪಾಯಸವನ್ನು ನೈವೇದ್ಯವಾಗಿ ಮಹಾಲಕ್ಷ್ಮಿಗೆ ಅರ್ಪಿಸಬೇಕು, ನಂತರ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೈವೇದ್ಯವಾಗಿ ಪಾಯಸವನ್ನು ಮಾಡಿರ್ತೀರಲ್ಲ, ಆ ನೈವೇದ್ಯದ ಪಾಯಸವನ್ನು ನೀವು ಒಂದು ಬಟ್ಟಲಲ್ಲಿ, ಅದರಲ್ಲೂ ಬೆಳ್ಳಿ ಬಟ್ಟಲಲ್ಲಿ ಆ ಪಾಯಸವನ್ನು ಹಾಕಿ ಚಂದ್ರನ ಬೆಳಕು ಎಲ್ಲಿ ಬೀಳುತ್ತೋ ನೋಡಿ ಆ ಜಾಗದಲ್ಲಿ ಆ ಪಾಯಸದ ಬಟ್ಟಲನ್ನು ಇಡಿ. ರಾತ್ರಿ ಪೂರ್ತಿಯಾಗಿ ಅದು ಹಾಗೇ ಇರಬೇಕು. ಮಾರನೇ ದಿವಸ ಅದನ್ನು ಮನೆಯಲ್ಲಿರುವ ಎಲ್ಲರೂ ಕೂಡ ಸೇವನೆ ಮಾಡಿ. ಇದರಿಂದ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಗಳು ಇವೆ. ಅದರಲ್ಲೂ ಬೆಳ್ಳಿ ಬಟ್ಟಲಲ್ಲೇ ಏಕೆ ಪಾಯಸವನ್ನು ಇಡಬೇಕು ಅಂದರೆ, ಬೆಳ್ಳಿ ಬಟ್ಟಲಿಗೆ ಅಂದರೆ ಬೆಳ್ಳಿಯ ವಸ್ತುಗಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಅಂಶಗಳು ಆ ಬೆಳ್ಳಿ ಬಟ್ಟಲಿನಲ್ಲಿ ಇರ್ತವೆ, ಬೆಳ್ಳಿಯ ವಸ್ತುಗಳಲ್ಲಿ ಇರ್ತವೆ. ಹಾಗಾಗಿ ಅಂತಹ ಬೆಳ್ಳಿ ಬಟ್ಟಲಲ್ಲಿ ನಾವು ಪಾಯಸವನ್ನು ಹಾಕಿ ಚಂದ್ರನ ಬೆಳಕಿನಲ್ಲಿ ಇಟ್ಟು ನಾ ಇಟ್ಟು ನಂತರ ತಿನ್ನುವುದರಿಂದ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಗಳಿವೆ. ಅದರಲ್ಲೂ ಅಸ್ತಮಾ ಕಾಯಿಲೆ ಇರುವವರಿಗೆ ತುಂಬಾ ಒಂದು ಉಪಯುಕ್ತವಾದದ್ದು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಅಸ್ತಮಾ ಕಾಯಿಲೆಗಳಿದೆ, ಹಾಗೆಯೇ ಉಸಿರಾಟಕ್ಕೆ ತೊಂದರೆ ಆಗ್ತಾ ಇರುತ್ತೆ ನೋಡಿ, ಅಂಥವರು ಈ sharad poornima ದಿನದಂದು ಚಂದ್ರನ ಬೆಳಕಿನಲ್ಲಿ ಪಾಯಸವನ್ನು ಬೆಳ್ಳಿ ಬಟ್ಟಲಿನಲ್ಲಿ ಇಟ್ಟು ತಿಂದರೆ ತುಂಬಾ ಆರೋಗ್ಯಕ್ಕೆ ಪ್ರಯೋಜನಗಳಿವೆ. ಬೆಳ್ಳಿ ಬಟ್ಟಲು ಇಲ್ಲ ಅಂದರೆ ಮಾಮೂಲಿ ಬಟ್ಟಲಿನಲ್ಲಿ ಇಡ್ಬೋದು, ಆದರೆ ಬೆಳ್ಳಿ ಬಟ್ಟಲಿನಲ್ಲಿ ಇಟ್ಟರೆ ಇನ್ನೂ ಹೆಚ್ಚು ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಇನ್ನು ಚಂದ್ರನ ಬೆಳಕಿನಲ್ಲಿ ಏಕೆ ಇಟ್ಟು ತಿನ್ನಬೇಕು ಅನ್ನೋದಾದರೆ, ನೋಡಿ, ಹುಣ್ಣಿಮೆಯ ದಿನದಲ್ಲಿ ಚಂದ್ರನು ಭೂಮಿಗೆ ತುಂಬಾ ಹತ್ತಿರ ಬರ್ತಾನಂತೆ. ಹಾಗಾಗಿ ಚಂದ್ರನ ಬೆಳಕು ನೇರವಾಗಿ, ಚಂದ್ರನ ಕಿರಣಗಳು ನೇರವಾಗಿ ಭೂಮಿಯ ಮೇಲೆ ಬೀಳ್ತವೆ. ಹಲವಾರು ರಾಸಾಯನಿಕ ಅಂಶಗಳು, ಚಂದ್ರನಲ್ಲಿರುವ ಹಲವಾರು ರಾಸಾಯನಿಕ ಅಂಶಗಳು ನೇರವಾಗಿ ಭೂಮಿಯ ಮೇಲೆ ಬೀಳ್ತವೆ. ಅದು ನಮ್ಮ ದೇಹಕ್ಕೆ ತುಂಬಾ ಬೇಕಾಗಿರುವಂಥದ್ದು. ಹಾಗಾಗಿ ನಾವು ಬೆಳ್ಳಿಯ ಬಟ್ಟಲಿನಲ್ಲಿ ಪಾಯಸವನ್ನು ಇಟ್ಟು ಚಂದ್ರನ ಬೆಳಕಿನಲ್ಲಿ ಇಟ್ಟು ನಾವು ತಿನ್ನುವುದರಿಂದ ಆ ಪಾಯಸಕ್ಕೆ ನೇರವಾಗಿ ಚಂದ್ರನ ಬೆಳಕು ಬೀಳುತ್ತದೆ. ಅದರಿಂದ ಎಷ್ಟೋ ಆರೋಗ್ಯಕ್ಕೆ ಪ್ರಯೋಜನಗಳಿವೆ. ಈ ಕಾರಣಕ್ಕಾಗಿ ನಾವು ಹುಣ್ಣಿಮೆಯ ದಿನದಂದು ಪಾಯಸವನ್ನು ಬೆಳ್ಳಿಯ ಬಟ್ಟಲಿನಲ್ಲಿ ಇಟ್ಟು ಚಂದ್ರನ ಬೆಳಕಿನಲ್ಲಿ ಇಟ್ಟು ತಿನ್ನಬೇಕು ಅಂತ ಹೇಳ್ತಾರೆ. ನಿಮಗೆ ಪೂರ್ತಿಯಾಗಿ ರಾತ್ರಿಯೆಲ್ಲ ಇಡೋದಕ್ಕೆ ಆಗಲ್ಲ ಅನ್ನುವವರು ಒಂದು ಒನ್ ಒಂದು ಗಂಟೆ ಇಲ್ಲಾಂದರೆ ಒಂದು ಎರಡು ಗಂಟೆಗಳ ಕಾಲ ನೀವು ರಾತ್ರಿಯ ಸಮಯದಲ್ಲಿ ಚಂದ್ರನ ಬೆಳಕಿನಲ್ಲಿ ಪಾಯಸವನ್ನು ಇಟ್ಟು ಮನೆಯಲ್ಲಿರುವ ಎಲ್ಲರೂ ಕೂಡ ಸೇವನೆ ಮಾಡಿ. ಅಸ್ತಮಾ ಕಾಯಿಲೆ ಇರುವವರಿಗೆ ತುಂಬಾ ಒಂದು ಉತ್ತಮವಾದ ಔಷಧಿ ಅಂತಲೇ ಹೇಳ್ಬೋದು ಇದನ್ನು. ಹಾಗೆಯೇ ಯಾರಿಗೆಲ್ಲ ಮನಸ್ಸಿನಲ್ಲಿ ಖಿನ್ನತೆ ಇರುತ್ತೆ ನೋಡಿ, ಮನಸ್ಸಿನಲ್ಲಿ ಚಂಚಲತೆ ಇರುತ್ತೆ, ಮನಸ್ಸು ಒಂಥರ ಒಂದೇ ಥರ ಮನಸ್ಸು ಇರೋದಿಲ್ಲ, ಸುಮ್ಮ ಸುಮ್ಮನೆ ಅಳು ಬರುವಂಥದ್ದು, ಸುಮ್ಮ ಸುಮ್ಮನೆ ಕೋಪ ಬರುವಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ವಿತೌಟ್ ರೀಸನ್ ಸುಮ್ಮನೆ ಅಳ್ತಾ ಇರ್ತಾರೆ, ಸುಮ್ಮನೆ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಅಂಥವರು ಹುಣ್ಣಿಮೆಯ ದಿನದಲ್ಲಿ, ಈ ಹುಣ್ಣಿಮೆ ಅಂತಲೇ ಅಲ್ಲ, ಪ್ರತಿ ತಿಂಗಳು ಬರುವಂಥ ಹುಣ್ಣಿಮೆಯ ದಿನದಲ್ಲಿ ರಾತ್ರಿ ಸಮಯದಲ್ಲಿ ಚಂದ್ರ ಎಲ್ಲಿ ನಿಮಗೆ ಕಾಣಿಸ್ತಾನೆ ನೋಡಿ ಅಂಥ ಜಾಗದಲ್ಲಿ ನಿಂತುಕೊಂಡು ದಿಟ್ಟಿಸಿ ಚಂದ್ರನನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ದಿಟ್ಟಿಸಿ ಚಂದ್ರನನ್ನೇ ನೋಡುತ್ತಾ ಇರಿ. ಇದರಿಂದ ಮನಸ್ಸಿಗೆ ಖಂಡಿತವಾಗಿಯೂ ಕೂಡ ನೆಮ್ಮದಿ, ಶಾಂತಿ ಅನ್ನೋದು ಸಿಗುತ್ತದೆ. sharad poornima ದಿನದಂದು ಯಾವ ಶುಭ ಸಮಯದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ. ಅಕ್ಟೋಬರ್ ಆರು ಸೋಮವಾರದಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗಿ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರದಂದು ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಕ್ಟೋಬರ್ ಆರು ಸೋಮವಾರ sharad poornima ಬಂದಿದೆ. ಆ ದಿನ ಮಹಾಲಕ್ಷ್ಮಿಯ ಪೂಜೆಗೆ ಶುಭ ಮುಹೂರ್ತಗಳು ಬಂದು ಬ್ರಹ್ಮ ಮುಹೂರ್ತವಿದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಕೂಡ ಇದೆ. ಇನ್ನು ಆ ದಿನದ ರಾಹುಕಾಲದ ಸಮಯ ಬಂದು ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ ಕೂಡ ರಾಹುಕಾಲ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಬೇಡಿ. ಯಮಗಂಡ ಕಾಲದ ಸಮಯ ಬಂದು ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಬೆಳಗ್ಗೆ ಹನ್ನೆರಡು ಗಂಟೆವರೆಗೂ ಕೂಡ ಇದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಬೇಡಿ. ನೋಡಿ, ಯಾವ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸಬೇಕು ಅಂತ ನಿಮಗೆ ಗೊತ್ತಾಗ್ತಿಲ್ಲ ಅನ್ನೋದಾದರೆ ಒಂದೊಂದು ಅಭಿಜಿತ್ ಮುಹೂರ್ತ ಇದೆ, ರವಿಯೋಗ ಬಂದಿರುತ್ತೆ ಒಂದೊಂದು ದಿನ, ಹಾಗೆಯೇ ಅಮೃತ ಕಾಲ ಕೂಡ ಇರುತ್ತೆ. ಸೊ ನಿಮಗೆ ಯಾವ ಸಮಯಗಳು ನಮಗೆ ಗೊತ್ತಾಗ್ತಾ ಇಲ್ಲ, ಯಾವ ಸಮಯದಲ್ಲಿ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಅನ್ನುವವರು ನೀವು ಆ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡ್ಕೊಳ್ಳಿ. ಆ ಎರಡೂ ಸಮಯಗಳನ್ನು ಬಿಟ್ಟು ಇನ್ನುಳಿದ ಯಾವುದೇ ಸಮಯದಲ್ಲೂ ಕೂಡ ನೀವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ಬೋದು. ಒಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಬೆಳಗ್ಗೆ ಸಮಯದಲ್ಲೇ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಮಾಡಬೇಕು, ಇಲ್ಲಾಂದರೆ ಒಂದು ಹತ್ತು ಗಂಟೆ ಒಳಗಡೆ ಮಾಡಬೇಕು. ತಪ್ಪಿದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಮಧ್ಯಾಹ್ನದ ಸಮಯದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಡಿ. ಬೆಳಗ್ಗೆ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಿ. ಆರು ಗಂಟೆಯಿಂದ ಏಳು ಗಂಟೆಯವರೆಗೂ ಕೂಡ ಗೋಧೂಳಿ ಸಮಯ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಬಹುದು. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.